ಇನ್ನು maharashtra belagavi ಗಡಿಯಲ್ಲಿ ಭಾರೀ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ನಿಪ್ಪಾಣಿ ತಾಲೂಕಿನ kognoli checkpost ಅಲ್ಲಿ ತಪಾಸಣೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ಗಡಿ ಭಾಗದ ಜಿಲ್ಲೆಗಳಿಂದ ಬರುವವರಿಗೆ, ಬೇರೆ ರಾಜ್ಯದಿಂದ ಬರುವಂತವರಿಗೆ R T P C R test report ಕಡ್ಡಾಯ, ನೆಗೆಟಿವ್ ರಿಪೋರ್ಟ್ ಕಡ್ಡಾಯ ಅನ್ನೋದನ್ನ ಆಲ್ರೆಡಿ ಸರ್ಕಾರ ಈಗ ಆದೇಶ ಮಾಡಿದೆ. ಅದೇ R T P C R negative ಇಲ್ಲದಿದ್ರೆ ರಾಜ್ಯಕ್ಕೆ ನೋ ಎಂಟ್ರಿ ಅಂತ ಗೊತ್ತಿದ್ರು ಕೂಡ ಮಹಾರಾಷ್ಟ್ರದಿಂದ ಒಂದು ಖಾಸಗಿ ಬಸ್ ಬಂದಿದೆ. ಆ ಒಂದು ಖಾಸಗಿ ಬಸ್ ಅನ್ನ ವಾಪಸ್ ಕಳುಹಿಸಲಾಗಿದೆ. R T P C R negative ಇಲ್ಲದೆ ಪ್ರಯಾಣಿಕರು ಬಂದಿದ್ರು. ಮುಂಬೈನಿಂದ ಬೆಂಗಳೂರಿಗೆ ಈ ಬಸ್ ಬರ್ತಾ ಇತ್ತು, ಆದ್ರೆ ಅಲ್ಲೇ ಬಸ್ ಅನ್ನ ವಾಪಸ್ ಕಳುಹಿಸಲಾಗಿದೆ. ಯಾಕಂದ್ರೆ ಯಾರು ಕೂಡ ಟೆಸ್ಟ್ ಅನ್ನ ಮಾಡಿಸ್ಕೊಂಡಿರ್ಲಿಲ್ಲ. ಮುಂಬೈನಲ್ಲಿ ಎಷ್ಟು ಪ್ರಕರಣಗಳು ದಿನದಿಂದ ದಿನಕ್ಕೆ ದಾಖಲಾಗ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾನೆ ಇದ್ದೀವಿ. ಪ್ರಕರಣಗಳ ಸಂಖ್ಯೆ, ಒಮೈಕ್ರಾನ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಆದೇಶವನ್ನ ಮಾಡಿದೆ. ಗಡಿ ಭಾಗದ ಜಿಲ್ಲೆಗಳಲ್ಲಿ ಪ್ರಮುಖವಾಗಿ ಎಲ್ಲಾ ರೀತಿಯಾದಂತಹ ಟೆಸ್ಟ್ ಗಳನ್ನ ಮಾಡಬೇಕು, ರಿಪೋರ್ಟ್ ಅನ್ನ ನೋಡಬೇಕು, ನೆಗೆಟಿವ್ ರಿಪೋರ್ಟ್ ಇರಬೇಕು. ಆಗ ಮಾತ್ರ ರಾಜ್ಯದ ಗಡಿ ಭಾಗದಲ್ಲಿರುವಂತಹ ಜಿಲ್ಲೆಗಳಿಂದ ಒಳಗಡೆ ಎಂಟ್ರಿ ಆಗೋದಕ್ಕೆ ಸಾಧ್ಯ ಅಂತ ಹೇಳಿ. ಆದ್ರೆ ಈ ಒಂದು ಬಸ್ಸಲ್ಲಿದ್ದಂತಹ ಪ್ರಯಾಣಿಕರಲ್ಲಿ R T P C R negative report ಇರಲಿಲ್ಲ. ಅದೇ ಕಾರಣಕ್ಕಾಗಿ ಬಸ್ ಅನ್ನ ಈಗ ವಾಪಸ್ ಕಳುಹಿಸಲಾಗಿದೆ. ಆ ಬಸ್ ಮಹಾರಾಷ್ಟ್ರದಿಂದ ಬೆಂಗಳೂರಿಗೆ ಬರ್ತಾ ಇತ್ತು. ಆದ್ರೆ ಎಷ್ಟೇ ಎಚ್ಚರಿಕೆಯನ್ನ ಮಾಡಿದ್ರು ಕೂಡ, ಎಷ್ಟೇ ರೂಲ್ಸ್ ಗಳನ್ನ ಮಾಡಿದ್ರು ಕೆಲವೊಂದ್ಸಲ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸತ್ತೆ. ನೇರವಾಗಿ ಬಂದಿದ್ದಾರೆ, ಯಾವುದೇ ರೀತಿಯಾದಂತಹ ಟೆಸ್ಟ್ ರಿಪೋರ್ಟ್ ಇಲ್ಲದೆ. ಆ ನಂತರ ಅವರಿಗೆ ತಿಳಿ ಹೇಳಿ ಬಸ್ ನಲ್ಲಿದ್ದಂತಹ ಪ್ರಯಾಣಿಕರನ್ನ ವಾಪಸ್ ಕಳುಹಿಸಲಾಗಿದೆ.